ಕಷ್ಟಪಟ್ಟು ಬೆಳಿಗ್ಗೆ ಎದ್ಕೊಂಡು ಸಮುದ್ರಕ್ಕೆ ಹೋಗಿ ಜೀವದ ಹಂಗು ತುರಿದು ತಕೊಂಡು ಬಂದಂಥ ಮೀನು, ಅದರಲ್ಲೇನಾದ್ರು ಡೀಸೆಲ್ ಇದಕ್ಕೆಲ್ಲ ಉಳಿದು ಸ್ವಲ್ಪ ಮನೆಗೆ ತಕೊಂಡು ಹೋಗುವಂತ ಕಾಯ್ತಾ ಇದ್ದಾಗ ಅದು ಕದ್ದು ಹೋಗುವಂತಹದ್ದು ಬಹಳ ದೊಡ್ಡ ತಪ್ಪೆ. ಕದ್ದಂಥ ಸಂದರ್ಭದಲ್ಲಿ ಕದ್ದು ಸಿಕ್ಕಿ ಬಿದ್ದಂಥ ಮಹಿಳೆಯ ಮೇಲೆ ಥಳಿತಕ್ಕಿಂತ ಕಟ್ಟಿ ಹಾಕಿದ್ದು ದೊಡ್ಡ ಒಂದು ಇಶ್ಯೂ ಆಗಿದ್ದು ಅದು ದುರದೃಷ್ಟಕರವೇ. ಅದನ್ನ ವಿಡಿಯೋ ಚಿತ್ರೀಕರಣ ಮಾಡಿ ಸಾಮಾಜಿಕ ಜಾಲತಾಣದಲ್ಲಿ ಹರಿಬಿಟ್ಟದ್ದು ಇವತ್ತಿನ ಈ ಪರಿಸ್ಥಿತಿಗೆ ಕಾರಣ ಆಗಿದೆ. ಆದರೆ ಇದೆಲ್ಲವೂ ದುರದೃಷ್ಟಕರ. ಆದರೆ ಆ ನಂತರ ಸರ್ಕಾರಗಳು, ಇಲಾಖೆಗಳು ನಡ್ಕೊಂಡಂಥ ರೀತಿಯನ್ನ ಮಾತ್ರ ನಾವು ಯಾರೂ ಒಪ್ಕೊಳ್ಳಿಕ್ಕೆ ಸಾಧ್ಯವೇ ಇಲ್ಲ. ಉಡುಪಿ ಅಂತ ಜಿಲ್ಲೆಯಲ್ಲಿ ಒಪ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ನೀವು ಘಟನೆಯನ್ನು ಅಲ ಅವಲೋಕನ ಮಾಡೋಣ. ಒಬ್ಬರು ಮೀನನ್ನು ಕದ್ದುಕೊಂಡಂತ ಮಹಿಳೆ ರೆಡ್ ಹ್ಯಾಂಡ್ ಹಾಕಿ ಸಿಕ್ಕಿದಾಗ ಅವ್ರಿಗೆ ಥಳಿಸ್ತಾರೆ. ನಾವು ಬಸ್ ಸ್ಟ್ಯಾಂಡಲ್ಲಿ ಒಬ್ಬ ಪಿಕ್ ಪಾಕೆಟ್ ಮಾಡಿದವನು ಅಥವಾ ಚಿನ್ನ ಕದ್ಕೊಂಡವನು ಯಾರಾದರೂ ಸಿಕ್ಕಿದ್ರು ಪ್ರಥಮವಾದಂಥ ಪ್ರಕ್ರಿಯೆ ಸಾರ್ವಜನಿಕರದ್ದು ಥಳಿತವೇ ಇರ್ತದೆ. ಪ್ರಥಮವಾದಂಥ ಪ್ರಕ್ರಿಯೆ ಇರ್ತದೆ. ಆ ಪ್ರಕ್ರಿಯೆ ಆಗಿದೆ. ಅದು ಬಂದರ್ನಲ್ಲಿ ಅಂತಹದ್ದು ಆಗುದಿಲ್ಲ. ಯಾಕಂದ್ರೆ ಇಲ್ಲಿ ಒಂದು ವ್ಯವಸ್ಥೆ ಇದೆ, ಇಲ್ಲಿ ಒಂದು ಮೀನುಗಾರಿಕಾ ಸಂಘ ಇದೆ, ಇಪ್ಪತ್ತೆರಡು ಸಂಸ್ಥೆಗಳ ಅದರಡಿಯಲ್ಲಿದೆ. ಒಂದು ವ್ಯವಸ್ಥೆಯ ಪ್ರಕಾರ ವರ್ಷಾನುಗಟ್ಲೆಯಿಂದ ಏನು ನೂರಾರು ವರ್ಷಗಳಿಂದ ನಡ್ಕೊಂಡು ಬಂದಂಥದ್ದು ಅದು ದುರದೃಷ್ಟಕರವಾಗಿ ನಡೆದು ಹೋಗಿದೆ. ಈಗಲೇ ಮೀನುಗಾರ ಸಂಘದ ಅಧ್ಯಕ್ಷರು ಹೇಳಿದಾಗೆ ಅದನ್ನ ಪೊಲೀಸ್ ಸ್ಟೇಷನ್ನಲ್ಲಿ ಕೂತ್ಕೊಂಡು ಆ ಮಹಿಳೆಯನ್ನು ಕೂತ್ಕೊಳ್ಸಿಟ್ಟು ರಾಜಿ ಪಂಚಾಯತಿಗೆ ಆಗಿ ಅವಳ ಹತ್ರ ವಿಡಿಯೋ ಚಿತ್ರೀಕರಣ ಮಾಡ್ಕೊಂಡಿದ್ದಾರೆ ಪೊಲೀಸ್ನವರು. ಖಾಲಿ ಹೇಳಿಕೆ ಅಲ್ಲ, ವಿಡಿಯೋ ಚಿತ್ರೀಕರಣ ಮಾಡಿಕೊಂಡು ನನ್ನ ಅನ್ನದ ಬಟ್ಟಲದು, ನಾನು ಮಾಡಿದ್ದು ತಪ್ಪಿದೆ, ಏನೋ ನಾನು ಸಣ್ಣ ತೆಗೆದೇನೆ, ಅದಕ್ಕಾಗಿದೆ, ನನಗೆ ಬೇಕು ಅಂತ ಅವಳು ಹೇಳಿದ ವಿಡಿಯೋ ಚಿತ್ರೀಕರಣ ಇದೆ. ಆದರೆ ಆನಂತರ ಯಾರೋ ವಿಘ್ನ ಸಂತೋಷಿಗಳು ನಮ್ಮವರು ನಮ್ಮವರಿಗೂ ಸ್ವಲ್ಪ ಈ ವಿಡಿಯೋವನ್ನು ಹಾಕೊಂಡು ಸಾಮಾಜಿಕ ಜಾಲತಾಣ ಹಾಕುವಂತಹದ್ದು ಸ್ವಲ್ಪ ಚಟವೂ ಇದೆ. ಅದು ಅದರಿಂದಲೇ ಸಮಸ್ಯೆ ಆಗುದು ಎಲ್ರಿಗೂ. ಈ ಹಿಂದೂ ಸಂಘಟನೆಯಲ್ಲಿ ಅದೇ ಸಮಸ್ಯೆ ಆಗುದು, ಇಲ್ಲಿ ಅದೇ ಆಗಲಿ. ಅದನ್ನ ಬಂದ ನಂತರ ಪೊಲೀಸ್ ಸ್ಟೇಷನ್ನಲ್ಲಿ ರಾಜಿಯಾಗಿ, ಏನು ದಾರಿ ಬದಿಯಲ್ಲಿ ರಾಜಿ ಆದ್ದಲ್ಲ, ಪೊಲೀಸ್ ಸ್ಟೇಷನ್ನಲ್ಲಿ ರಾಜಿಯಾಗಿ ಸಮಾಜದ ಗಣ್ಯರು ಇದ್ದುಕೊಂಡು ಸೆಟ್ಲ್ ಆದಂತ ವಿಷಯವನ್ನ ಏಕಾಏಕಿಯಾಗಿ ಅಟ್ರಾಸಿಟಿ ಹಾಕುವ ಮಟ್ಟಿಗೆ ಬರುವಂತಹದ್ದು ಖಂಡಿತ ಇದನ್ನ ಒಪ್ಪಲಿಕ್ಕೆ ಸಾಧ್ಯ ಇಲ್ಲ. ನೀವು ಪೊಲೀಸ್ ಇಲಾಖೆಯವರು, ಪೊಲೀಸ್ ವರಿಷ್ಠಾಧಿಕಾರಿಗಳಿರ್ಬೋದು, ನೀವು ಎಫ್ I R ಮಾಡಬೇಕಾದ್ರೆ ಥಳಿತ ಮಾಡಿದ್ದು ಕಟ್ಟಿದ್ದ ಕಟ್ಟಿ ಹಾಕಿದ್ದಕ್ಕೆ ಮಾತ್ರ ಸೆಕ್ಷನ್ ಹಾಕ್ಬೇಕು ಬಿಟ್ರೆ ಅಟ್ರಾಸಿಟಿಯನ್ನ ಯಾವ ಬೇಸಲ್ಲಿ ಹಾಕಿದ್ದೀರಿ ಅಂತ ಕೇಳಬೇಕಾಗ್ತದೆ.
ನಾವು ಕಾನೂನನ್ನ ಕಲ್ತ್ಕೊಂಡಂತವ್ರು. ಅಟ್ರಾಸಿಟಿ ಬರಬೇಕು ಅಂತಾದ್ರೆ ಕಟ್ಟಿ ಹಾಕಿದಂತ ಮಹಿಳೆ ದಲಿತ ಮಹಿಳೆ, ಹಾಗಾಗಿ ಅಟ್ರಾಸಿಟಿ ಹಾಕಿದ್ದೇವೆ ಅಂತ ನಾವು ಮಾತಾಡಿದಾಗ ಅವರು ಸಮಜಾಯಿಷಿ ಕೊಟ್ಟಿದ್ರು. ಆದರೆ ನಾನು ಅದರ ಇಡೀ ಇಡೀ ವಿಡಿಯೋದ ಚಿತ್ರೀಕರಣವನ್ನ ನಾನು ನೋಡಿದ್ದೇನೆ, ಝೂಮ್ ಮಾಡಿ ನೋಡಿದ್ದೇನೆ ನಾನು ಸ್ಟೇಟ್ಮೆಂಟ್ ಮಾಡುವ ಮೊದಲು. ಆ ಮಹಿಳೆಯರು ಹೊಡೆಯುವಾಗ ಕೇಳಿದಂತಹದ್ದಿದೆ, ಯಾರಿಗೆ ಕೊಟ್ಟಿದ್ದು ಹೇಳು ಅಂತ ನಾನು ಹೇಳಿದೆ ಅದನ್ನ ಪೊಲೀಸ್ ವರಿಷ್ಠಾಧಿಕಾರಿಗಳ ಹತ್ರ, ಯಾರಿಗೆ ಕೊಟ್ಟದ್ದು ಹೇಳು ಅಂತ. ಯಾವತ್ತು ನಮ್ಮದ್ದು ಯಾವ್ದಾದ್ರೂ ವಿಷಯ ಕಳೆದು ಹೋದ್ರೆ ಇದನ್ನ ತಕೊಂಡವ ಯಾರು, ಕದ್ದವನ್ಕಿಂತ ಜಾಸ್ತಿ ಇದನ್ನ ತಕೊಳ್ಳುವವ ನಮ್ಮ ಬಂದರಿನೊಳಗೆ ಯಾರಿದ್ದಾನೆ ನೋಡುವಂತ ಆಸಕ್ತಿಯಿಂದ ಆ ಮಹಿಳೆಯರು ಇರ್ಬೋದು, ಯುವಕರಿದ್ರು ಮಾಡಿದ್ದಾರೆ. ಆ ಸಂದರ್ಭದಲ್ಲಿ ಎಲ್ಲಿಯೂ ಒಂದು ಆ ದಲಿತರ ಬಗ್ಗೆ ಮಾತಾಗ್ಲಿಲ್ಲ, ಅವರ ಜಾತಿ ನಿಂದನೆ ಆಗ್ಲಿಲ್ಲ. ಪ್ರಮೋದ್ ಮಧ್ವರಾಜರು ಮಾಜಿ ಮೀನುಗಾರಿಕಾ ಸಚಿವರಾಗಿರ್ತಾರೆ, ನಾನು ಅವರಿಗೆ ಸ್ವಾಗತ ಬಯಸ್ತಾ ಇದ್ದೇನೆ. ಇವತ್ತು ನಾವು ಕಾನೂನಿನ ದೃಷ್ಟಿಯಲ್ಲೇ ಮಾತಾಡಬೇಕಾಗ್ತದೆ, ಕಾನೂನಿನ ದೃಷ್ಟಿಯಲ್ಲೇ ಮಾತಾಡಬೇಕಾಗ್ತದೆ. ಆ ಕಟ್ಟಿ ಹಾಕಿಯ ಥಳಿತ ಆಗಿದಾಗ್ಲೂ ಯಾವುದೇ ಮಹಿಳೆಯರಾಗ್ಲಿ ಯಾವುದೇ ಯುವಕರಾಗ್ಲಿ ಅವರ ಜಾತಿಯ ನಿಂದನೆಯನ್ನ ಮಾಡಲಿಲ್ಲ. ಅವರ ಜಾತಿಯ ಬಗ್ಗೆ ಜಾತಿಯ ನಿಂದನೆ ಕೇಸ್ ಯಾವಾಗ ಆಗ್ತದೆ ಅಂತ ಹೇಳಿದ್ರೆ ಅವರ ಜಾತಿಯನ್ನ ನಿಂದನೆ ಮಾಡಿದ್ರೆ ಕೇಸ್ ಆಗ್ತದೆ. ಜಾತಿಯ ನಿಂದನೆ ಯಾವ ಶಬ್ದಗಳು ಆ ಘಟನೆಯಲ್ಲಿ ನಡೆದಿಲ್ಲ. ಇದಕ್ಕೆ ಪೊಲೀಸರು ಸಾಕ್ಷೀಕರಣ ಆಗಿದೆ. ಜಾತಿಯ ನಿಂದನೆ ಆಗದೆ ಜಾತಿ ನಿಂದನೆ ಕೇಸ್ ಹೇಗೆ ಹಾಕ್ತಾರೆ ಅಂತ ಹೇಳುವಂತದ್ದು ಬಹಳ ಪ್ರಮುಖ. ಎರಡನೇದು, ಅವಳನ್ನ ಕಟ್ಟಿ ಹಾಕಿ ಹೊಡೆಯುವಂತಹ ಸಂದರ್ಭದಲ್ಲಿ ಅಲ್ಲಿದ್ದವರಿಗೆ ಯಾರಿಗೂ ಅವಳು ದಲಿತ ಅಂತ ಹೇಳುವಂತದ್ದು ಗೊತ್ತಿಲ್ಲ, ಅವಳು ಎಸ್ ಸಿ ಅಂತ ಹೇಳುವಂತದ್ದು ಗೊತ್ತಿಲ್ಲ. ನನಗೆ ತುಂಬಾ ಜನ ಮೀನುಗಾರ ಮುಖಂಡರು ಆಮೇಲೆ ಘಟನೆ ನಡೆದ ಮೇಲೆ ಫೋನ್ ಮಾಡಿದ್ರು, ಅವರ ಬಂಜಾರ ಕಮ್ಯುನಿಟಿ ಎಸ್ ಸಿಗೆ ಬರ್ತದೆ ಹೌದಾ ಅಂತ ಕೇಳಿದ್ರು. ಅಂದ್ರೆ ಇಲ್ಲಿ ತುಂಬಾ ಜನರಿಗೆ ಈ ಜಾತಿಯ ಭೇದ ನೋಡಿ ಇಲ್ಲಿ ಕೆಲಸ ಮಾಡಿ ಗೊತ್ತಿಲ್ಲ. ಹಾಗಾಗಿ ಅಟ್ರಾಸಿಟಿ ಖಂಡಿತ ಇದಕ್ಕೆ ಎಫೆಕ್ಟ್ ಆಗಲ್ಲ. ಯಾಕಂದ್ರೆ ಒಂದನೇದು ಕಟ್ಟಿ ಹೊಡೆಯುವಾಗ ಜಾತಿಯ ನಿಂದನೆ ಆಗಿಲ್ಲ, ಅವರ ಜಾತಿಯ ಹೆಸರನ್ನು ತೆಗಿಲಿಲ್ಲ. ಎರಡನೇದು ಅವರಿಗೆ ಹೊಡೆಯುವಂತಹ ಸಂದರ್ಭದಲ್ಲಿ ಅವ್ರು ಎಸ್ ಸಿ ಎಸ್ ಟಿ ಅಂತ ಹೇಳುವಂತಹದ್ದು ಅಲ್ಲಿ ಭಾಗವಹಿಸಿದವರಿಗೆ ಯಾರಿಗೂ ಗೊತ್ತಿಲ್ಲ. ಹಾಗಾಗಿ ಯಾವುದೇ ಕಾರಣಕ್ಕೆ ಇದಕ್ಕೆ ಅಟ್ರಾಸಿಟಿ ಎಫೆಕ್ಟ್ ಆಗುದಿಲ್ಲ ಅಂತ ಹೇಳುವಂತಹದ್ದು ಬಹಳ ಕಾನೂನಿನ ದೃಷ್ಟಿಯಲ್ಲೇ ನೋಡೋದಿಲ್ಲ. ನಾನು ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಹೇಳ್ತೇನೆ, ನೀವು ಬಹಳ ಕಾನೂನನ್ನ ಪಾಲನೆ ಮಾಡುವವರು ಅಂತ ಹೇಳ್ತೀರಿ. ಕಾನೂನನ್ನ ಪಾಲನೆ ಮಾಡೋದಾದ್ರೆ ಕಾನೂನಿಗೆ ಸರಿಯಾಗಿ ನಡ್ಕೊಳ್ಬೇಕು. ನಿಮ್ಗೆ ಬೇಕಾದಾಗೆ ಯಾರೋ ಮೇಲೆಯಿಂದ ಫೋನ್ ಮಾಡಿ ಹೇಳಿದ್ರು ಅಂತ ಈ ಸೆಕ್ಷನ್ ಹಾಕಿ ಅಂತ ಹೇಳಲಿಕ್ಕೆ ಆಗುದಿಲ್ಲ. ಸೆಕ್ಷನ್ ಯಾವ್ದು ಎಫೆಕ್ಟ್ ಆಗ್ತದೆ ಅದನ್ನು ಮಾತ್ರ ಹಾಕ್ಬೇಕು. ಅಟ್ರಾಸಿಟಿ ಕೇಸ್ ಅಟ್ರಾಸಿಟಿ ಕೇಸ್ ಯಾವ ಕಾರಣಕ್ಕೂ ಅಟ್ರಾಕ್ಟ್ ಆಗುದಿಲ್ಲ. ನೀವು ಹಾಕಬೇಕು ಅಂತಿದ್ರೆ ಹೊಡೆದದ್ದು ಕಟ್ಟಿ ಹಾಕಿದ್ದು ಇದನ್ನ ನೀವು ಹಾಕಬಹುದು, ಬಿಟ್ರೆ ಅಟ್ರಾಸಿಟಿ ಹಾಕ್ಲಿಕ್ಕೆ ಆಗುದಿಲ್ಲ. ಇನ್ನೂ ಕಾಲ ಮೀರಿ ಹೋಗ್ಲಿಲ್ಲ. ಇವತ್ತು ಆ ಕಾರ್ಯದರ್ಶಿ ಅವರು ಹೇಳಿದ್ರು, ಆ ಬಿ ರಿಪೋರ್ಟ್ ಹಾಕಿ ಅಂತ. ಬಿ ರಿಪೋರ್ಟಿಗೆ ಸಮಯ ತಾಗ್ಬೋದು. ಪೊಲೀಸ್ ಇಲಾಖೆಯವರು ಇಲ್ಲಿದ್ದಾರೆ, ನಿಮ್ಮ ವರಿಷ್ಠಾಧಿಕಾರಿಗೆ ತಿಳಿಸಿ ನಮ್ಮ ಮನವಿಯಲ್ಲಿ ಕೊಡಬೇಕು ಅಂತ ಮಾಡ್ತೇನೆ. ಫರ್ದರ್ ಸ್ಟೇಟ್ಮೆಂಟ್ ಕೊಡ್ಲಿಕ್ಕೆ ಅವಕಾಶ ಇದೆ ಪೊಲೀಸ್ನವರಿಗೆ, ಫರ್ದರ್ ಸ್ಟೇಟ್ಮೆಂಟ್ ಕೊಡ್ಲಿಕ್ಕೆ ಅವಕಾಶ ಇದೆ. ಕೆಲವೊಮ್ಮೆ ಯಾವ್ದಾದ್ರು ಕೇಸುಗಳಲ್ಲಿ ಅವನನ್ನ ಹೊಡೆದ ಮೇಲೆ ಒಂದು ಸೆಕ್ಷನ್ ಹಾಕಿರ್ತಾರೆ, ನಿಮಗೆ ಆ ವೂಂಡ್ ಡೀಪ್ ಇದೆ ಅಂತ ಹೇಳಿದ್ರೆ ಅದಕ್ಕೆ ಫರ್ದರ್ ಸ್ಟೇಟ್ಮೆಂಟ್ ಆಗಿ ತ್ರೀ not seven ಅನ್ನ ಸೆಕ್ಷನ್ ಬದಲಾವಣೆ ಮಾಡ್ತಾರೆ. ಪೊಲೀಸರಿಗೆ ಅವಕಾಶ ಇದೆ ಕೋರ್ಟಿಗೆ ಕೊಡುವಂತದ್ದು. ಇವತ್ತಿಗೂ ಈಗ ಪೊಲೀಸ್ ವರಿಷ್ಠಾಧಿಕಾರಿಗೆ ಪೊಲೀಸರಿಗೆ ಅವಕಾಶ ಇದೆ, ಫರ್ದರ್ ಸ್ಟೇಟ್ಮೆಂಟ್ ಕೊಟ್ಟು ಇದು ಅಟ್ರಾಸಿಟಿಗೆ ಅಟ್ರಾಕ್ಟ್ ಆಗುದಿಲ್ಲ ಅಂತ ಅಟ್ರಾಸಿಟಿಯನ್ನು ವಾಪಸ್ ಮಾಡಿದ್ರೆ ನಾಳೆ ಸೋಮವಾರ ಬೇಲ್ ಆಗ್ತದೆ ಆ ಮಹಿಳೆಯರಿಗೆ. ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಜನ ಇವತ್ತು ಆಗ್ರಹ ಮಾಡ್ತಾ ಇದ್ದಾರೆ, ಫರ್ದರ್ ಸ್ಟೇಟ್ಮೆಂಟ್ ಹಾಕಿ ಪೊಲೀಸ್ ಇಲಾಖೆಯವರು ಅಟ್ರಾಸಿಟಿ ಆಗ್ಲಿಲ್ಲ ಅಂತ. ಸುಮ್ಮನೆ ಸುಮ್ಮನೆ ಅಲ್ಲ, ಇವತ್ತು ಇಡೀ ಬಂಜಾರ ಸಮುದಾಯದ ಮುಖಂಡರು ಹೇಳಿಕೆ ಕೊಟ್ಟಿದ್ದಾರೆ. ನಾನು ನೋಡಿದೆ ಎಲ್ಲ ವಿಡಿಯೋದಲ್ಲಿ, ನಮ್ದೇನು ತಕರಾರಿಲ್ಲ, ಅದು ರಾಜಿಯಲ್ಲಿ ಮುಗ್ದಿದೆ ಅಂತ. ಸ್ವತಃ ಆ ಮಹಿಳೆ ಆ ಯಾರು ತಳಿತಕ್ಕೊಳ್ಳದ ಅಂತ ಮಹಿಳೆ ಸ್ಪಷ್ಟ ಹೇಳಿಕೆಯನ್ನು ಕೊಟ್ಟಿದೆ, ನನಗೆ ಯಾವುದೇ ಕೇಸ್ ಬೇಡ, ನಾವು ಅಲ್ಲಿ ಕೆಲಸ ಮಾಡಿ ದುಡಿದವರು, ನನ್ನಿಂದಲೂ ತಪ್ಪಾಗಿದೆ, ಅದು ಮುಗಿಸಿಬಿಡಿ, ಇದನ್ನ ಏನು ಮುಂದುವರಿಸಬೇಡಿ ಅಂತ ಸ್ವತಃ ಮಹಿಳೆ ಹೇಳಿದ್ದಾರೆ. ಇನ್ನೇನು ಇವರಿಗೆ ಸಮಸ್ಯೆ? ಇನ್ ಯಾರಿಗೆ ಯಾರ ಆ ದೊಣ್ಣೆ ನಾಯಕರ ಆದೇಶ ಈ ಪೊಲೀಸ್ ಇಲಾಖೆಗೆ ಬರಬೇಕು? ಇವತ್ತು ಇದೊಂದು ಸಣ್ಣ ವಿಷಯ ಅಂತ ನಾನು ಭಾವಿಸುವುದಿಲ್ಲ. ಮಲ್ಪೆಯ ಬಂದರ್ನಲ್ಲಿ ಅಥವಾ ಮಲ್ಪೆಯ ಭಾಗದಲ್ಲಿ ಎಂತೆಂಥ ದೊಡ್ಡ ಕೇಸುಗಳಾಗಿದೆ, ತ್ರೀ not seven ನ ಕೇಸುಗಳಾಗಿದೆ. ನೆನಪು ಮಾಡ್ಕೊಳ್ಳಿ, ಹೂಡೆಯ ಗಲಾಟೆಯ ಸಂದರ್ಭದಲ್ಲಿ ಡಿ ಎಸ್ ಪಿ ಅವರ ಜೀಪನ್ನ ರೋಪಲ್ಲಿ ಕಟ್ಟಿ ಹಾಕಿ ಡಿ ಎಸ್ ಪಿಗೆ ಹೋಗ್ಲಿಕ್ಕೆ ಬಿಡ್ಲಿಲ್ಲ ಸಮಾಜದವ್ರು ಯಾರನ್ನು ಅರೆಸ್ಟ್ ಮಾಡ್ಲಿಕ್ಕೆ ಬಂದಂತಹ ಸಂದರ್ಭದಲ್ಲಿ. ಆಗ ಈ ತರ ಕೇಸುಗಳನ್ನ ಯಾರನ್ನು ಅರೆಸ್ಟ್ ಆಗಿಲ್ಲ. ಅರೆಸ್ಟ್ ಆಗ್ಬೇಕಾದ್ರೆ ಪೊಲೀಸ್ ಇಲಾಖೆಯವರು ಬಂದು ಮುಖಂಡರ ಹತ್ರ ಬಂದು ಸರೆಂಡರ್ ಮಾಡಿಸ್ಕೊಳ್ತಾ ಇದ್ರು. ಆದ್ರೆ ಇವತ್ತು ಏಕಾಏಕಿ ಮಹಿಳೆಯರನ್ನ, ನಾಲ್ಕು ಜನ ಮಹಿಳೆಯರನ್ನ ಅರೆಸ್ಟ್ ಮಾಡುವುದಂದ್ರೆ ಕುಶಾಲ ಅಂತ ನಾವು ಇವತ್ತು ಶಾಂತಿ ಪ್ರಿಯರು ಶಾಂತಿ ಪ್ರಿಯರು ಜಾಸ್ತಿ ಆಯ್ತು ಅಂತ ನಾನು ಭಾವಿಸ್ತಾ ಇದ್ದೇನೆ. ಈ ಪ್ರತಿಭಟನೆಯನ್ನು ಅದೇ ದಿವಸ ಪೊಲೀಸ್ ಸ್ಟೇಷನ್ ಎದುರು ನೀವು ಬಿಡಿ ಅಂತ ಹೇಳಿ ಮಾಡ್ಬೇಕಿತ್ತು. ಯಾಕಂದ್ರೆ ಇದು ಅನ್ಯಾಯ, ಇದು ಅನ್ಯಾಯ. ಮಹಿಳೆಯರನ್ನ ನೀವು ಅಟ್ರಾಸಿಟಿ ಮಾಡದೆ, ಅವರು ಅಟ್ರಾಸಿಟಿ ಒಂದು ಶಬ್ದವೂ ಮಾತಾಡದೆ ಕಟ್ಟಿ ಹಾಕುವಾಗ ಅವರು ದಲಿತರು ಅಂತ ಗೊತ್ತಿಲ್ಲದೆ ಇದ್ದದ್ದರಿಂದ ಅಟ್ರಾಸಿಟಿಗೆ ಅದು ಬರಲ್ಲ. ಹಾಗಾಗಿ ಅದನ್ನು ಮಾಡಿದ್ದನ್ನ ನೀವು ಬದಲಾವಣೆ ಮಾಡಲೇಬೇಕು. ತಕ್ಷಣ ಇವತ್ತೇ ನೀವು ಫರ್ದರ್ ಸ್ಟೇಟ್ಮೆಂಟ್ ಅನ್ನು ಕೊಟ್ಟು ಫರ್ದರ್ ಸ್ಟೇಟ್ಮೆಂಟ್ ಕೊಟ್ಟು ಕೋರ್ಟಿಗೆ ಕೊಟ್ಟರೆ ಸೋಮವಾರ ನೂರಕ್ಕೆ ನೂರು ಬೇಲ್ ಆಗ್ತದೆ. ಆಮೇಲೆ ಹೊಡೆದದ್ದು ಹೊಡೆದದ್ದು ತಪ್ಪು, ಅದಕ್ಕೆ ಶಿಕ್ಷೆ ಆಗಲಿ, ಹೊಡೆದದ್ದಕ್ಕೆ ಬೇಲ್ ಆಗ್ತದೆ ಅಂತ ದೊಡ್ಡ ವಿಷಯ ಅಲ್ಲ. ಹೊಡೆದದ್ದಕ್ಕೆ ಹೊಡೆದದ್ದು ಹೌದು, ಅದು ವಿಡಿಯೋ ಚಿತ್ರೀಕರಣ ಆಗಿದೆ. ಹಾಗಾಗಿ ಇವತ್ತು ಈ ಇಡೀ ಇಷ್ಟು ಜನ ಸೇರಿದಂತ ಎಲ್ಲರೂ ನಾವು ಆಗ್ರಹ ಮಾಡಬೇಕಾದಂತ ಏನು ಅಂದ್ರೆ, ಪೊಲೀಸ್ ಇಲಾಖೆ ಫರ್ದರ್ ಸ್ಟೇಟ್ಮೆಂಟ್ ಮಾಡಿ ಕೆಲವು ಸೆಕ್ಷನ್ಸ್ ಅನ್ನ ವಿಡ್ರಾ ಮಾಡಬೇಕು. ಹೇಗೆ ಪೊಲೀಸ್ ಇಲಾಖೆಗೆ ಕೆಲವು ಇಲ ಸೆಕ್ಷನ್ಸ್ ಅನ್ನ ಸೇರಿಸುವಂತ ಅಧಿಕಾರ ಇದೆಯಾ, ಅದೇ ರೀತಿ ಅದು ತಪ್ಪಾದಾಗ ವಿಡ್ರಾ ಮಾಡುವಂತ ಅವಕಾಶವಿದೆ. ಬಿ ರಿಪೋರ್ಟ್ ಹಾಕಬೇಕಾದ್ರೆ ಎರಡು ಮೂರು ತಿಂಗಳಾಗ್ತದೆ ಅದು. ಅಷ್ಟರವರೆಗೆ ಏಪ್ರಿಲ್ ಎರಡರವರೆಗೆ ಆ ಮಹಿಳೆಯರು ಆ ಜೈಲಲ್ಲಿ ಇರ್ಬೇಕಾಗ್ತದೆ. ನಾವು ಇವತ್ತು ಒಂದು ಕ್ಷಣ ಯೋಚನೆ ಮಾಡ್ಬೇಕು. ಇವತ್ತು ಎಫ್ ಐ ಆರ್ ಮಾಡಿದವರು ಇರ್ಬೋದು ಅಥವಾ ಎಫ್ ಐ ಆರ್ ಮಾಡಿಸಿದವರು ಇರ್ಬೋದು. ಆ ಮಹಿಳೆಯರು ಇವತ್ತು ಮೀನುಗಾರಿಕೆಗೆ ಅಂತ ಬಂದು ದುಡಿತಾ ಇದ್ದವರನ್ನ ಅವ್ರು ನಿಜವಾಗಿ ತಪ್ಪು ಮಾಡಿದವರು ಆಗ್ತಿದ್ರೆ ಎಡಗಿಸ್ ಕೂತ್ಕೊಳ್ತಿದ್ರು, ಕೈಗೆ ಸಿಗ್ತಿರ್ಲಿಲ್ಲ. ನೀವು ಎಂಕ್ವೈರಿಗೆ ಅಂತ ಕರೆದು ಎಂಕ್ವೈರಿಗೆ ಅಂತ ಕರೆದು ಅವರನ್ನ ಮೋಸದಲ್ಲಿ ನೀವು ಒಳಗಾಕಿ ಇವತ್ತು ಜೈಲಿಗೆ ಹಾಕಿದ್ದೀರಿ ಪೊಲೀಸ್ ಇಲಾಖೆಯವರು. ಒಂದು ಮಾತನ್ನ ಬಹಳ ಸ್ಪಷ್ಟವಾಗಿ ಹೇಳ್ಬೇಕಾಗ್ತದೆ, ಉಡುಪಿಯ ಜನತೆ ಶಾಂತಿ ಪ್ರಿಯರು, ಶಾಂತಿ ಪ್ರಿಯರು ಅಂತ ಜಾಸ್ತಿ ಎಣಿಸ್ಕೊಳ್ಬೇಡಿ. ಪೊಲೀಸ್ ಇಲಾಖೆಯವರಿಗೆ ನೀವು ಮಾಡಿದ್ದೇ ನಡೀತದೆ ಅಂತ ಹೇಳುವಂತ ಭಾವನೆ ಇವತ್ತು ಇತ್ತೀಚಿನ ದಿನಗಳಲ್ಲಿ ಬಂದಿದೆ. ಅದು ನಡಿಲಿಕ್ಕೆ ಸಾಧ್ಯ ಇಲ್ಲ. ನೀವು ಕಾನೂನು ಪ್ರಕಾರ ಮಾಡಿದ್ದನ್ನ ನಡ್ಕೊಳ್ಬೋದು, ಆದ್ರೆ ಕಾನೂನು ಬಾಹಿರವಾಗಿ ನೀವು ಇವತ್ತು ಮಾಡ್ತಾ ಇದ್ದೀರಿ. ಒಬ್ಬ ಅಮಾಯಕ ಹೆಣ್ಣು ಮಕ್ಕಳುಗಳನ್ನ ನೀವು ಅರೆಸ್ಟ್ ಮಾಡ್ತಾ ಇದ್ದೀರಿ. ಆಯ್ತು, ನಿಮಗೆ ಭಾರಿ ಪ್ರೆಷರ್ ಬಂತು, ಸಿದ್ದರಾಮಯ್ಯನವರು ಮಾತಾಡಿದ್ರು, ಅವ್ರು ಮಾತಾಡಿದ್ರು, ಇವ್ರು ಮಾತಾಡಿದ್ರು ಅಂತ ಸ್ಟೇಟ್ಮೆಂಟ್ ಕೊಡ್ತಾರೆ ಮಾತಾಡಿದ ಕೂಡಲೇ. ಆದ್ರೆ ಇವರಿಗೆ ಹಾಗಂತ ಇರ್ತಿದ್ರೆ ಮೀನುಗಾರ ಮುಖಂಡರ ಹತ್ರ ಹೇಳಿ ಎರಡು ಜನ ಮೂರು ಜನ ಯಾರಿದ್ರು ಅವರನ್ನ ಸರೆಂಡರ್ ಮಾಡಿ ಅಂತ ಹೇಳ್ಬೋದಿತ್ತು. ಯಾರೋ ಗಂಡಸರನ್ನ ನಾವು ಒಲವು ಒಲವು ಮಾಡ್ಕೊಂಡು ಸರೆಂಡರ್ ಮಾಡುವ ಎಷ್ಟು ಕೇಸುಗಳಲ್ಲಿ, ದೊಡ್ಡ ದೊಡ್ಡ ಕೇಸುಗಳಲ್ಲೆಲ್ಲ, ಇದಕ್ಕಿಂತ ದೊಡ್ಡ ಕೇಸುಗಳಲ್ಲಿ ಸರೆಂಡರ್ ಮಾಡಿ ಕೇಸಾದಂಥದ್ದು. ಆದ್ರೆ ಇದು ನಾನು ನೇರವಾಗಿ ಹೇಳ್ತೇನೆ, ಯಾರು ಸಾಮಾಜಿಕ ಜಾಲತಾಣದಲ್ಲಿ ಹಾಕಿದವರ ತಪ್ಪು, ಸಾಮಾಜಿಕ ಜಾಲತಾಣದಲ್ಲಿ ಹಾಕಿ ಅದನ್ನ ಅಷ್ಟು ದೊಡ್ಡ ವೈಭವೀಕರಿಸಿದಂತಹದ್ದು ತಪ್ಪು. ಅದಕ್ಕಿಂತ ಎಲ್ಲ ಹೆಚ್ಚಾಗಿ ಪೊಲೀಸ್ ಸ್ಟೇಷನ್ ನಲ್ಲೇ ರಾಜಿಯಾದಂತಹ ಕೇಸನ್ನ ಇಷ್ಟು ದೊಡ್ಡ ಕೇಸ್ ಹಾಕಿ ಪಾಪದ ಮಹಿಳೆಯರನ್ನ ಅರೆಸ್ಟ್ ಮಾಡಿದ್ದು. ಗಂಡಸರನ್ನ ಅರೆಸ್ಟ್ ಮಾಡಿದ್ರೆ ಅದು ನಾವು ಅದನ್ನ ಸಹಿಸ್ಕೊಳ್ಬೋದು, ಆದ್ರೆ ಆ ಮಹಿಳೆಯರ ಪರಿಸ್ಥಿತಿ ಯೋಚನೆ ಮಾಡಿ. ಇವತ್ತು ಜೈಲಲ್ಲಿ ಕೂತ್ಕೊಳ್ಳೋದಂದ್ರೆ ಅಷ್ಟು ಸುಲಭ, ಯಾವುದು ತಪ್ಪು ಮಾಡದಿದ್ದಂಥವ್ರು ಇವತ್ತು ಬಂದರ್ನ ಇತಿಹಾಸದಲ್ಲಿ ಇಷ್ಟರವರೆಗೆ ಬಂದರ್ನಲ್ಲಿ ಆದಂತಹ ಘಟನೆಯಲ್ಲಿ ಯಾವ್ದಾದ್ರು ಅರೆಸ್ಟ್ ಆದಂತಹ ಉದಾಹರಣೆ ಇದೆ ಇಲ್ಲಿ ತನಕ? ಇವತ್ತು ಪೊಲೀಸ್ ಇಲಾಖೆ ಯಾರೋ ಒಬ್ರು ಪೊಲೀಸ್ ಪೊಲೀಸ್ ವರಿಷ್ಠಾಧಿಕಾರಿ ನಾನು ಬೇಕಾದ ಹೇಳಿದಾಗೆ ಮಾಡ್ತೇನೆ ಅಂತ ಹೇಳಿದ್ರೆ ನಾವು ಉಡುಪಿಯ ಜನತೆ ಸುಮ್ಮನೆ ಕೂತ್ಕೊಳ್ಬೇಕಾ? ಖಂಡಿತ ಸಾಧ್ಯ ಇಲ್ಲ. ಇವತ್ತು ನಾವು ಆಗ್ರಹ ಮಾಡಬೇಕಾಗ್ತದೆ, ಸಮಯಾವಕಾಶ ಕೊಡಿ, ಸೋಮವಾರದ ಒಳಗೆ ಫರ್ದರ್ ಸ್ಟೇಟ್ಮೆಂಟ್ ಹಾಕಿ ನೀವು ಅಟ್ರಾಸಿಟಿಯನ್ನು ವಿಡ್ರಾ ಮಾಡಿ, ಮಾಡ್ಲಿಕ್ಕೆ ಅವಕಾಶ ಇದೆ ಕಾನೂನಲ್ಲಿ. ನಾನು ವಕೀಲರ ಹತ್ರ ಮಾತಾಡಿಯೇ ಬಂದಂತ ಅವಕಾಶ ಇದೆ, ಅವ್ರಿಗೆ ಏನು ಕಷ್ಟ ಇಲ್ಲ. ಯಾಕಂದ್ರೆ ಅಟ್ರಾಸಿಟಿ ಆಗ್ಲಿಲ್ಲ, ಬಹಳ ಸ್ಪಷ್ಟವಾಗಿ ಹೇಳ್ತೇನೆ. ಹಾಗಾಗಿ ಆಗ ಇಲ್ಲದಿದ್ರೆ ನಾನು ಹೇಳ್ತೇನೆ ಅಧ್ಯಕ್ಷರೇ, ಇದನ್ನ ಹೀಗೆ ಬಿಟ್ರೆ ಇವ್ರು ಇನ್ನಷ್ಟು ಮಾಡ್ಕೊಂಡು ಬರ್ತಾರೆ, ಇನ್ನಷ್ಟು ಮಾಡ್ಕೊಂಡು ಬರ್ತಾರೆ, ಇವರಿಗೆ ಬೇಕಾಬಿಟ್ಟಿಯಾಗಿ ಮಾಡ್ತಾ ಬರ್ತಾರೆ. ಮತ್ತೆ ಈಗಾಗಲೇ ಹೇಳಿದ ಹಾಗೆ ಮಲ್ಪೆಯಲ್ಲಿ ಇತಿಹಾಸ ಇದೆ. ನಾನು ನಾನು ಶಾಸಕನಾಗಿದ್ದವನು, ಯಾರೇ ಜನಪ್ರತಿನಿಧಿಗಳಿರ್ಬೋದು, ಯಾವುದೇ ಶಾಸಕರುಗಳಿರ್ಬೋದು, ಅಥವಾ ಯಾವುದೇ ಅಧಿಕಾರಿಗಳಿರ್ಬೋದು, ಮಲ್ಪೆಯಲ್ಲಿ ಏನೇ ಇಶ್ಯೂಸ್ ಆದ್ರೆ ಮಲ್ಪೆ ಮೀನುಗಾರರ ಸಂಘದ ನೇತೃತ್ವದಲ್ಲಿ ಕೂತ್ಕೊಂಡು ಅದನ್ನ ಸೆಟಲ್ ಮಾಡುವಂತ ಇತಿಹಾಸ ಇದೆ. ಇದನ್ನ ಮುರಿಲಿಕ್ಕೆ ಬಿಡಬೇಡಿ, ಇದನ್ನ ಮುರಿಲಿಕ್ಕೆ ಬಿಡಬೇಡಿ. ಮಲ್ಪೆ ಮೀನುಗಾರರ ಸಂಘ ಜವಾಬ್ದಾರಿ ತಕೊಳ್ಳಿ, ತಕೊಂಡು ಇದನ್ನ ಇದನ್ನ ಸೌಹಾರ್ದಯುತವಾಗಿ ಮುಗಿಸ್ಬೇಕು. ಪೊಲೀಸ್ ವರಿಷ್ಠಾಧಿಕಾರಿಗಳು ತಕ್ಷಣ ಇದಕ್ಕೆ ಕ್ರಮ ಮಾಡಿಕೊಳ್ಳಿ. ಇವತ್ತು ಏನಾಗಿದೆ ಅಂದ್ರೆ, ಮಲ್ಪೆಯಲ್ಲಿ ಮಲ್ಪೆ ಅಂದ್ರೆ ಒಂದು ಕಾಲದಲ್ಲಿ ಅಧಿಕಾರಿಗಳು ಮಾತಾಡ್ಲಿಕ್ಕೆ ಹೆದರ್ತಾ ಇದ್ರು, ಏನಾದ್ರೂ ಹೆಚ್ಚು ಕಮ್ಮಿ ಮಾಡಿದ್ರೆ ಮುತ್ತಿಗೆ ಹಾಕ್ತಾರೆ, ಸ್ಟೇಷನ್ ಮುತ್ತಿಗೆ ಹಾಕ್ತಾರೆ, ಗಲಾಟೆ ಹಾಕ್ತಾರೆ. ಆದ್ರೆ ಇವತ್ತು ನಾವು ಸುಮ್ಮನೆ ಕೂತ್ಕೊಂಡಿದ್ದೇವೆ. ನಮ್ಮ ಜಿಲ್ಲಾಡಳಿತ ಇವತ್ತು ನಮ್ಮ ಮೇಲೆ ಶೋಷಣೆ ನಡೀತಾ ಇದೆ. ಮಲ್ಪೆಯ ಬೀಚ್ ಬೀಚ್ ಅಭಿವೃದ್ಧಿ ಸಮಿತಿ ಅಂತ ಇತ್ತು.
ಯಾವ ಎರಡ್ ಸಾವಿರದ ಮೂರರಲ್ಲಿ ಉಮಾಶಂಕರ್ ಅಂತ ಒಬ್ಬ ಡಿ ಸಿ ಬಂದು ಇಲ್ಲಿ ಮಲ್ಪೆ ಅಭಿವೃದ್ಧಿ ಸಮಿತಿಯನ್ನ ಮಾಡಿದ್ರು. ಐದು ಭಜನಾ ಮಂಡಳಿಗಳು ಅದರಲ್ಲಿತ್ತು. ಪೊನ್ನುರಾಜು ಅವರು, ಉಮಾ, ತುಂಬಾ ಜನ I S ಇವತ್ತು ದೊಡ್ಡ ದೊಡ್ಡ ಸ್ಥಾನ, ವಿಶಾಲ್ ಅವರು, ಇವರೆಲ್ಲ ಅದರ ಅಧ್ಯಕ್ಷರಾಗಿ ಕೆಲಸ ನಿರ್ವಹಿಸ್ತಾರೆ. ಇವತ್ತು ಏಕಾಏಕಿ ಯಾರೋ ಒಬ್ಬರ ಸಿಇಒಗೆ ಆಗುದಿಲ್ಲ ಅಂತೆ, ನನಗೆ ಮೀಟಿಂಗ್ಗೆ ಕುತ್ಕೊಳ್ಳಿಕ್ಕೆ ಆಗುದಿಲ್ಲ ಅಂತೇಳಿ ಇವತ್ತು ನಮ್ಮ ಮಲ್ಪೆ ಅಭಿವೃದ್ಧಿ ಸಮಿತಿ ರದ್ದಾಗಿ ಇವತ್ತು ಜಿಲ್ಲಾ ಸಮಿತಿಗೆ ಹೋಗಿದೆ. ನಾವು ಮಾತಾಡ್ಲಿಲ್ಲ, ನಾವು ಪ್ರತಿಭಟನೆ ಮಾಡಲಿಲ್ಲ, ಇಲ್ಲ ತೊಂದರೆ ಇಲ್ಲ ಅಂತ. ಅದರಿಂದ ತೊಂದರೆ ಏನಾಯ್ತು ಇವತ್ತು? ನಮ್ಮ ಇವತ್ತು ಬೀಚ್ ಅಭಿವೃದ್ಧಿಯಲ್ಲಿ ನಮ್ಮ ಪಾತ್ರ ಇದೆ, ಅದರ ಬೆಳವಣಿಗೆಯಲ್ಲಿ ನಮ್ಮ ಪಾತ್ರ ಇದೆ. ಆದರೆ ನಮ್ಮ ಮೇಲೆ ದಬ್ಬಾಳಿಕೆ, ನಮ್ಮ ಮೇಲೆ ಶೋಷಣೆ ಅಧಿಕಾರಿಗಳಿಂದ ಮಾಡಿದ್ರು, ನಾವು ಮಾತಾಡಲಿಲ್ಲ. ಈ ಪ್ರವೃತ್ತಿಯನ್ನು ನಾವು ಬಿಡಬೇಕಾಗ್ತದೆ. ನಮಗೆ ಅನ್ಯಾಯ ಆದಾಗ ನಾವು ಪ್ರತಿಭಟಿಸುವಂತ ಕೆಲಸಗಳಾಗಲೇಬೇಕು. ಮತ್ತು ಇಂಥ ವಿಷಯಗಳಲ್ಲಂತೂ ನಾವು ರಾಜಿಗೆ ಬಂದರೆ ಇಲ್ಲ, ಇವತ್ತೆಲ್ಲರೂ ಮಾತಾಡುವಾಗ ಇಲ್ಲ ಏನೋ ಬಹಳ ದೊಡ್ಡ ಘಟನೆ ಆಗಿದೆ ಅಂತ ರೀತಿಯಲ್ಲಿ ಮಾತಾಡ್ತಾರೆ. ನನ್ನ ಪ್ರಕಾರ ನಾನು ಹೇಳ್ತೇನೆ, ಆ ಮಹಿಳೆ ತಪ್ಪು ಮಾಡಿದ್ದನ್ನು ಒಪ್ಕೊಂಡಿದ್ದಾರೆ. ಆ ಮಹಿಳೆ ಬಗ್ಗೆ ನನಗೆ ಗೌರವ ಬಂದಿದೆ. ಮೊನ್ನೆ ಅವರ ಸ್ಟೇಟ್ಮೆಂಟ್ ನೋಡಿದ ಮೇಲೆ, ವಿಡಿಯೋದಲ್ಲಿ ಸ್ಟೇಟ್ಮೆಂಟ್ ನೋಡಿದ ಮೇಲೆ, ಇಲ್ಲ ನನ್ನ ತಪ್ಪು, ಆ ಉದ್ದಡತನ ಮಾತಾಡಲಿಲ್ಲ, ನನಗೆ ಜಾತಿಯ ಬೆಂಬಲ ಇದೆ, ನನಗೆ ಅಟ್ರಾಸಿಟಿ ಅಟ್ರಾಕ್ಟ್ ಆಗ್ತದೆ ಅಂತ ಆ ಮಹಿಳೆ ಹೇಳಿಲ್ಲ. ಇಲ್ಲ ನನಗೆ ಹೊಡೆದಿದ್ದಾರೆ, ನನಗೆ ಮಾಡಿದ್ದಾರೆ, ನನ್ನ ನಾನು ನಾನು ಕಳಿ ಕದಿಲಿಲ್ಲ ಅಂತ ಹೇಳಿಲ್ಲ. ತಪ್ಪು ಒಪ್ಕೊಳ್ಳ, ಅದೊಂದು ಮುಗ್ಧ ಮಹಿಳೆ, ಅದು ತಪ್ಪು ನನ್ ನನ್ನಿಂದ ತಪ್ಪಾಗಿದೆ, ಹಾಗಾಗಿ ಅವರು ನನಗೆ ಇದು ಮಾಡಿದ್ದಾರೆ, ನನ್ನನ್ನು ಪ್ರಶ್ನೆ ಮಾಡಿದ್ದಾರೆ, ಕ್ವಶನ್ ಮಾಡಿದ್ದಾರೆ, ಹಾಗಾಗಿ ಇದನ್ನು ಇಲ್ಲಿ ಬಿಡಿ ಅಂತ ಅವರು ಹೇಳಿದ್ದಾರೆ. ಸೊ ಹಾಗಾಗಿ ಮತ್ತೆ ನಾನಂತೂ ಬಹಳ ಸ್ಪಷ್ಟವಾಗಿ ಇಲ್ಲಿ ಅದು ನಾವು ಯಾರು ಅದನ್ನು ಮಾಡಿ ಅಂತ ಹೇಳಲಿಕ್ಕೆ ಆಗುದಿಲ್ಲ. ಒಬ್ಬ ಕಳ್ಳ ಸಿಕ್ಕಿ ಬಿದ್ದ ಸಂದರ್ಭದಲ್ಲಿ ಅವ ಯಾವ ಜಾತಿ ಯಾವ ಧರ್ಮ ಅಂತ ಕೇಳ್ಕೊಂಡು ಆಕ್ಟ್ ಮಾಡಲ್ಲ, ಅವನ ಪ್ರಕ್ರಿಯೆ ನೋಡಿ ಆಕ್ಟ್ ಮಾಡ್ತಾರೆ. ಅವ ಕಳ್ಳ ಆದ್ಕೊಂಡು ಹಿಡಿದ ಕೂಡಲೇ ಅವನಿಗೆ ಫಸ್ಟ್ ಹೊಡೆದೇ ಮತ್ತೆ ಮಾತಾಡೋದು. ಎಲ್ಲಿಯೂ ಅದು ಇಲ್ಲಿ ಅಂತಲ್ಲ. ನಾನು ನನಗೆ ಕೆಲವರೆಲ್ಲ ಫೋನ್ ಮಾಡಿದ್ರು, ನನ್ನ ಸ್ಟೇಟ್ಮೆಂಟ್ ನೋಡಿ ನೀವು ಹೀಗೆ ನಮ್ಮ ಸಲ ಇಲ್ವಾ ಅಂತ ನಾನು ಕೆಲವರು ನಾನು ಹಾಗೆ ಹೇಳಿದೆ, ನಿಮ್ಮ ಮನೆಯಲ್ಲಿ ನಾಳೆ ಕಳ್ಳತನ ಆದ್ರೆ ನೀವೇನ್ ಮಾಡ್ತೀರಿ? ನೀವು ಅವನು ಯಾವ ಜಾತಿ ನೋಡಿ ಅವನಿಗೆ ಇದು ಮಾಡ್ತೀರಾ? ಸೊ ಹಾಗಾಗಿ ಈ ಘಟನೆ ನಡಿಬಾರ್ದು, ಇದು ದುರ್ದೈವ. ಇಂಥದ್ದು ಒಬ್ಬ ಕಳ್ಳತನ ಮಾಡಿದವರನ್ನ ಹಿಡಿದದ್ದು ಮಹಿಳೆಯರು ಮಾಡಿದ್ದಾರೆ. ಅವರು ಕ್ವಶನ್ ಮಾಡುವಾಗಲೂ ಯಾರಿಗೆ ಕೊಟ್ಟಿದ್ದಿ ಅಂತ ಕೇಳಿದ್ದಾರೆ ಬಿಟ್ರೆ ಬೇರೆ ಅವಳ ಜಾತಿಯನ್ನ ನೀವು, ನಾನು ಝೂಮ್ ಮಾಡಿ ನೋಡಿದ್ದೇನೆ, ಅವಳ ಜಾತಿಯ ನಿಂದನೆಯನ್ನ ಮಾಡಲಿಲ್ಲ. ಯಾರಿಗೆ ಕೊಟ್ಟಿದ್ದಿ, ಯಾರಿಗೆ ಕೊಟ್ಟಿ, ಯಾಕಂದ್ರೆ ನೆಕ್ಸ್ಟ್ ಅವರಿಗೆ ಯಾರು ಅಂತ ಗೊತ್ತಾಗ್ಲಿ ಅಂತ ಹೇಳುವ ಕಾರಣಕ್ಕೂ ಅದಕ್ಕೆ ಅಟ್ರಾಸಿಟಿ ಅಂತ ಕೇಸ್ ಮಾಡಿ ಇವತ್ತು ಆ ಮಹಿಳೆ ನೋಡಿ, ಇವತ್ತು ಆ ಅಟ್ರಾಸಿಟಿಯನ್ನು ಅವ್ರು ವಾಪಸ್ ಮಾಡದಿದ್ರೆ ಪಕ್ಕ ಬೇಲಾಗುದಿಲ್ಲ. ಇವತ್ತು ಏಪ್ರಿಲ್ ಎರಡರವರೆಗೆ ಏನೋ ಇದಿದೆ, ಜೈಲಲ್ಲಿ ಹಾಕಿದ್ದಾರೆ. ನೀವು ಇರುವಂತಹದ್ದು ಇವತ್ತು ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಮೀನುಗಾರ ಸಂಘದ ನೇತೃತ್ವದಲ್ಲಿ ಪ್ರತಿಭಟನೆ ನಡೀತಾ ಇದೆ. ಇದಕ್ಕೆ ಬೆಲೆ ಕೊಟ್ಟಾದ್ರೂ ಎಟ್ರಾಸಿಟಿಯನ್ನ ಅವರು ಫರ್ದರ್ ಸ್ಟೇಟ್ಮೆಂಟ್ ಆಗಿ ವಾಪಸ್ ಮಾಡಬೇಕು. ನಾನು ರಾಜ್ಯದ ಮುಖ್ಯಮಂತ್ರಿಗಳಿಗೆ, ಗೃಹ ಮಂತ್ರಿಗಳಿಗೆ ಮತ್ತು ಇಲ್ಲಿಯ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ವಿಶೇಷವಾಗಿ ಹೇಳ್ತೇನೆ, ಇದನ್ನ ಸೌಹಾರ್ದಯುತವಾಗಿ ಮುಗಿಸಿ ಅಟ್ರಾಸಿಟಿ ವಾಪಸ್ ಮಾಡಿ. ಯಾಕಂದ್ರೆ ಅಟ್ರಾಸಿಟಿಗೆ ಒಳಗಾದಂತ ಒಳಗಾಗಿದೆ ಅಂತ ನೀವು ಹೇಳುವಂತ ಮಹಿಳೆ ನನಗೆ ಬೇಡ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ನಿಮ್ಗೆ ಯಾವುದು ಸಮಸ್ಯೆ ಆಗುದಿಲ್ಲ, ಆಗ ಸಮಸ್ಯೆ ಪರಿಹಾರ ಆಗ್ತದೆ. ಇವತ್ತು ಪೊಲೀಸ್ ವರಿಷ್ಠಾಧಿಕಾರಿಗಳು ಒಂದ್ ರೀತಿ ಆ ತುಗಲಕ್ ದರ್ಬಾರನ್ನ ಮಾಡಿದಾಗೆ ನಂಗೆ ಕಾಣ್ತಾ ಇದೆ. ಇವತ್ತಿನ ಕಾನ್ಸ್ಟೇಬಲ್ಗಳ ಮೇಲೆ ಇವತ್ತು ದಬ್ಬಾಳಿಕೆ ನಡೀತಾ ಇದೆ. ಇದನ್ನು ನಾವು ಖಂಡಿಸಬೇಕಾಗ್ತದೆ. ಯಾಕಂದ್ರೆ ನೋಡಿ, ಇವತ್ತು ಅವನೇನಾದ್ರೂ ಇಲ್ಲಿ ಹಣ ತಕೊಂಡು ಏನಾದ್ರೂ ಒಂದು ಅವ್ಯವಹಾರ ಮಾಡಿ ಅವ ಪೊಲೀಸ್ನವ ಸಿಕ್ಕಿ ಬಿದ್ದರೆ ಸಸ್ಪೆಂಡ್ ಮಾಡಲಿ, ಮಾಡ್ಲೇಬೇಕು, ಅವ್ರಿಗೆ ಭಯ ಬೇಕು. ಕೇವಲ ಅವನು ಬೀಟ್ ಪೊಲೀಸ್ ಅಂತ ಹೇಳುವ ಕಾರಣಕ್ಕೋಸ್ಕರ, ಬಂದರಿನೊಳಗಿನ ಬೀಟ್ ಪೊಲೀಸ್ ಅಂತ ಹೇಳುವ ಕಾರಣಕ್ಕೋಸ್ಕರ ಎರಡು ಕಾನ್ಸ್ಟೇಬಲ್ ಸಸ್ಪೆಂಡ್ ಆಗಿದ್ದಾರೆ. ಪಾಪದ ಅಂದ್ರೆ ಈ ಕೇಸನ್ನ ಟೋಟಲ್ ಆಗಿ ಹ್ಯಾಂಡ್ಲಿಂಗೇ ರಾಂಗ್ ಮಾಡಿದ್ದಾರೆ ಪೊಲೀಸ್ ಇಲಾಖೆ. ಇದನ್ನ ಸಣ್ಣದಲ್ಲಿ ಮುಗಿಸುವಂತಹದ್ದನ್ನ ಇವತ್ತು ಇಷ್ಟು ದೊಡ್ಡದು ಮಾಡಿ ಇದ್ದವರಿಗೆ ತೊಂದರೆ ಮಾಡಿದ್ದಾರೆ. ಹಾಗಾಗಿ ಇವತ್ತು ನಾವೆಲ್ಲ ಒಟ್ಟಿಗೆ ಮೀನುಗಾರ ಸಂಘದ ಮೂಲಕ ಆಗ್ರಹ ಮಾಡೋಣ, ನೀವು ಫರ್ದರ್ ಸ್ಟೇಟ್ಮೆಂಟ್ ಮಾಡಿ ಆ ಅಟ್ರಾಸಿಟಿ ಮತ್ತು ಬೇಲೆ ನಾನ್ ಬೇಲೆಬಲ್ ಸೆಕ್ಷನ್ ಅನ್ನ ವಾಪಸ್ ಮಾಡಿ ಮಾಡುವಂತ ಅವಕಾಶ ಇದೆ. ಅವಳ ಅವಳ ಸ್ಟೇಟ್ಮೆಂಟ್ ಯಾರು ಹಲ್ಲೆಗೊಳಗಾದಂಥ ಮಹಿಳೆಯ ಸ್ಟೇಟ್ಮೆಂಟ್ ಮೇಲೂ ಮಾಡ್ಬೋದು. ಮತ್ತು ಈಗ ಹೇಳಿದಂತೆ ಅವಳ ಅಟ್ರಾಸಿಟಿಯ ಯಾವುದೇ ಜಾತಿಯ ನಿಂದನೆ ಬಾಯಿಯಲ್ಲಿ ಮಾತಾಡಲಿಲ್ಲ, ಅಥವಾ ಅವಳನ್ನು ಕಟ್ಟಿ ಹಾಕುವಾಗ ಅವಳು ದಲಿತರು ಅಂತ ಹೇಳುವಂತಹದ್ದು ಗೊತ್ತಿರಲಿಲ್ಲ. ಈ ಕಾರಣಕ್ಕೋಸ್ಕರ ಇದನ್ನು ವಿಧವು ಮಾಡಬೇಕು ಅಂತ ಹೇಳುವಂತ ಆಗ್ರಹವನ್ನು ಮಾಡಿ, ಇಲ್ಲದಿದ್ರೆ ಮಾಡದಿದ್ರೆ ನಮಗೆ ಮಲ್ಪೆ ಬಂದರ್ನೊಳಗೆ ಮಾತ್ರ ಅಲ್ಲ, ಎಸ್ ಪಿ ಆಫೀಸಿಗೆ ಬಂದು ಮುತ್ತಿಗೆ ಹಾಕ್ಲಿಕ್ಕೆ ಗೊತ್ತಿದೆ ಅಂತ ತೋರಿಸ್ಕೊಳ್ಬೇಕಾಗ್ತದೆ. ಇವತ್ತು ಅವ್ರು ಮಾಡಿದ್ದನ್ನೇ ಬಿಡ್ಲಿಕ್ಕೆ ಸಾಧ್ಯ ಆಗುದಿಲ್ಲ. ಈ ಎಚ್ಚರಿಕೆಯೊಂದಿಗೆ ಮನವಿಯನ್ನ ನೀವು ಪೊಲೀಸ್ ವರಿಷ್ಠಾಧಿಕಾರಿಗೆ ಮಾಡಬೇಕು ಅಂತ ನಾನು ವಿನಂತಿ ಮಾಡಿ ನನ್ನ ಮಾತು.